ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವ ಮುಲ್ಲಾ ಅಮೀರ್ ಖಾನ್ ಮುತ್ತಖಿ ಭಾರತದಲ್ಲಿದ್ದಾರೆ. ಭಾರತದಲ್ಲಿ ಅವರಿಗೆ ರೆಡ್ ಕಾರ್ಪೆಟ್ ಸ್ವಾಗತವನ್ನ ಕೊಡಲಾಗಿದೆ, ಕೆಂಪು ಹಾಸಿನ ಸ್ವಾಗತ. ಅವರು ಮತ್ತು ಅವರ ಟೀಮ್ ಏನು ಬಂದಿಳಿತು, ಅವರಿಗೆ ರೆಡ್ ಕಾರ್ಪೆಟ್ ಸ್ವಾಗತ. ಅದರಂತೆ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಹಸ್ತಲಾಘವ ನೀಡಿದರು ತಾಲಿಬಾನ್ ವಿದೇಶಾಂಗ ಸಚಿವರಿಗೆ. ಭಾರತ ಸರ್ಕಾರ ಮತ್ತು ತಾಲಿಬಾನ್, ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರ ಏನಿದೆ, ಅವರ ನಡುವಿನ ಸ್ನೇಹ ವೃದ್ಧಿಸಿದೆ. ಭಾರತದ ಟೆಕ್ನಿಕಲ್ ಟೀಮ್ ಏನಿತ್ತು ಅಫ್ಘಾನಿಸ್ತಾನದ ಕಾಬೂಲಲ್ಲಿ, ಅದು ಎಂಬಸಿಯಾಗಿ, ರಾಯಭಾರಿ ಕಚೇರಿಯಾಗಿ ಪರಿವರ್ತನೆ ಆಗ್ತಾ ಇದೆ. ಅದರ ಜೊತೆಗೆ ಅವರು ಭಾರತದ ಪ್ರವಾಸದ ಸಂದರ್ಭದಲ್ಲಿ ಪ್ರೀತಿಯ ಸಂಕೇತವಾದಂತಹ ತಾಜ್ ಮಹಲ್ ಅನ್ನು ನೋಡಲಿದ್ದಾರೆ. ಇದು ಎಲ್ಲವುದನ್ನು ನಾನು ವಿಶ್ಲೇಷಣೆ ಮಾಡ್ತೀನಿ. ಈ ನಡುವೆ ನಾನು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಬಂದೆ, ತಾಲಿಬಾನ್ ಅನ್ನುವ ಶಬ್ದವನ್ನ ಬಿಜೆಪಿ ಹೇಗೆ ಬಳಸ್ತಾ ಬಂತು ಅಂತ. ತಮಗೂ ಸಿಗುತ್ತೆ, CT Ravi ತಾಲಿಬಾನನ್ನ ಎಷ್ಟು ಸಂದರ್ಭದಲ್ಲಿ ಹೇಗೆ ಬಳಸಿದ್ರು, ಯೋಗಿ ಆದಿತ್ಯನಾಥ್ ಅನ್ನುವಂಥ ಉತ್ತರ ಪ್ರದೇಶದ ವ್ಯಕ್ತಿ ಅವರು ತಾಲಿಬಾನ್ ಶಬ್ದವನ್ನು ಎಷ್ಟು ಬಳಸಿದ್ರು. ಇದನ್ನೆಲ್ಲ ಗಮನದಲ್ಲಿ ಇಟ್ಟುಕೊಂಡು ನಾವು ಆಲೋಚನೆ ಮಾಡಬೇಕಾಗಿದೆ. ಒಂದು, ಕಾಂಗ್ರೆಸ್ಸನ್ನ ಟೀಕಿಸುವಾಗಲೆಲ್ಲ ಬಿಜೆಪಿ ಕಾಂಗ್ರೆಸ್ಸನ್ಗೆ ತಾಲಿಬಾನ್ ತಾಲಿಬಾನ್ ಸಂಸ್ಕೃತಿ ಅಂತ ಹೇಳ್ತಾ ಇತ್ತು. ಹಾಗಿದ್ರೆ ತಾಲಿಬಾನ್ ಸಂಸ್ಕೃತಿ ಯಾವುದು? ಇದು ಬಿಜೆಪಿಗೆ ಹೆಚ್ಚು ಹತ್ತಿರವೋ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಹತ್ತಿರವೋ? ಈ ವಿಚಾರವನ್ನು ನಾವು ವಿಶ್ಲೇಷಣೆ ಮಾಡೋಣ, ಯಾರಿಗೆ ಇದು ಹತ್ತಿರ ಅಂತ. ತಾಲಿಬಾನ್ ಸಂಸ್ಕೃತಿ ಏನಿದೆ ಅದು ಯಾವುದು? ತಾಲಿಬಾನ್ ಸಂಸ್ಕೃತಿ ಅಂದರೆ ಯಾವುದು? ಅದು ಧರ್ಮದ ಆಧಾರದ ಮೇಲೆ ಇಡೀ ಒಂದು ತಮ್ಮ ನಡವಳಿಕೆಯನ್ನು ತೀರ್ಮಾನಿಸುತ್ತೆ. ತಮ್ಮ ಧರ್ಮವೇ ಶ್ರೇಷ್ಠ ಅನ್ನುವುದು ತಾಲಿಬಾನ್ ಸಂಸ್ಕೃತಿಯ ಮೂಲ. ಏನು ಕುರಾನ್ ಏನು ಹೇಳಿದೆ ಅದೇ ಸರ್ವಶ್ರೇಷ್ಠವಾದದ್ದು, ಇನ್ಯಾವುದೂ ಇಲ್ಲ ಅಂತ. ಯಾವಾಗಲೂ ನಿಮ್ಗೊಂದು ಮಾತನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇನು ಗೊತ್ತಾ?
ಈ ನಾವು ಸೈಂಟಿಫಿಕ್ ಟೆಂಪರ್ಮೆಂಟ್ ಹೇಳ್ತೀವಿ ಅಂತ ಹೇಳ್ತೀವಿ. ವೈಜ್ಞಾನಿಕ ಮನೋಭಾವ ಅಂತಂದ್ರೆ ಎಲ್ಲವನ್ನ ಪ್ರಶ್ನಿಸುವುದಾಗಿದೆ. ಅದು ವೈಜ್ಞಾನಿಕ ಮನೋಭಾವ. ಯಾವುದನ್ನು ಪ್ರಶ್ನಿಸುವುದಿರುವುದಿದೆಯಲ್ಲ, ಅದು ಧರ್ಮ. ಧರ್ಮ ಯಾವತ್ತೂ ಕೂಡ ಪ್ರಶ್ನಿಸುವುದಕ್ಕೆ ನಿಮಗೆ ಅವಕಾಶವನ್ನು ಕೊಡಲ್ಲ. ಆದ್ರಿಂದ ಧರ್ಮ ಯಾವತ್ತೂ ಕೂಡ ವೈಜ್ಞಾನಿಕತೆಗೆ ವಿರುದ್ಧವಾದದ್ದು. ಇದನ್ನು ಅರ್ಥ ಮಾಡ್ಕೊಳ್ಳಿ. ಧರ್ಮ ಪ್ರಶ್ನಿಸಿದ ತಕ್ಷಣ ನೀವು ಧರ್ಮದ್ರೋಹಿಗಳಾಗ್ತೀರಿ. ವಿಜ್ಞಾನವನ್ನ ನೀವು ಪ್ರಶ್ನಿಸಿದ ತಕ್ಷಣ ವಿಜ್ಞಾನ ದ್ರೋಹಿಗಳಾಗಲ್ಲ. ವಿಜ್ಞಾನದ ಮೂಲವೇ ಪ್ರಶ್ನಿಸುವ ಹಾಗೆ. ಆದ್ರಿಂದ ನೀವು ವಿಶ್ವದಲ್ಲಿ ಎಲ್ಲೂ ಕೂಡ ವಿಜ್ಞಾನಿ ಸಮುದಾಯ ಜಗಳ ಮಾಡುವುದಾಗಲಿ ಬಂದೂಕು ಹಿಡಿಯುವುದಾಗಲಿ ನೋಡಿದ್ದೀರಾ? ಸೊ ಈ ಒಂದು ವಿಜ್ಞಾನಿಗಳು ಏನಿದ್ದಾರೆ, ಆ ವಿಜ್ಞಾನಿಗಳ ಸಂಶೋಧನೆಯನ್ನ ಅಮೆರಿಕಾದಲ್ಲಿ ನಡೆಸಲಿ, ಯಾವುದೇ ದೇಶದಲ್ಲಿ ನಡೆಸಲಿ, ಇಂಗ್ಲೆಂಡ್ ನಡೆಸಲಿ, ಅವರು ಪರಸ್ಪರ ಪೂರಕವಾಗಿ ಬದುಕ್ತಾರೆ. ಅದು ವೈಜ್ಞಾನಿಕ ಮನೋಭಾವ ದೃಷ್ಟಿಯಿಂದ. ಧರ್ಮ ಯಾವತ್ತು ಡಿವೈಡ್ ಮಾಡ್ತಾ ಹೋಗುತ್ತೆ, ಒಡಿತಾ ಹೋಗುತ್ತೆ. ಸೊ ಆದ್ರಿಂದ ನಾನೀಗ ಮೂಲ ಪ್ರಶ್ನೆಗೆ ಬರ್ತೀನಿ. ಈ ಏನು ಅಮೀರ್ ಖಾನ್ ಮುತ್ತಗಿಯವರು ಇಂಡಿಯಾದಲ್ಲಿ ಇದ್ದ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಸುಮಾರು ನೂರಾರು ಕಡೆ ಪಥಸಂಚಲನವನ್ನು ನಡೆಸಲಾಯಿತು. ಯಾಕೆಂದರೆ RSSಗೆ 100 ವರ್ಷ ಆಗಿದೆ ಅನ್ನೋ ಕಾರಣಕ್ಕಾಗಿ. RSS ಕೂಡ ಅದು ಒಂದು ಧಾರ್ಮಿಕ ಸಂಘಟನೆ, ಧಾರ್ಮಿಕ ಮೂಲಭೂತವಾದ ಇದೆಯಲ್ಲ, ಅದು ಅದರ ಶಕ್ತಿ. ತಾಲಿಬಾನ್ ಕೂಡ ಅದರ ಶಕ್ತಿ ಧಾರ್ಮಿಕ ಮೂಲಭೂತವಾದ. ಸೊ ಅಂದರೆ ಈ ಧಾರ್ಮಿಕ ಮೂಲಭೂತವಾದ ಅನ್ನೋದೇನಿದೆ, ಅದು ಹಿಂದೂ ಧರ್ಮ ಆಗಲಿ, ಇಸ್ಲಾಂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಅದು ಪರಸ್ಪರ ಯಾವತ್ತೂ ಕೂಡ ಸಂಘರ್ಷವನ್ನ ಮಾಡ್ತಾ ಇರುತ್ತೆ. ಅದರ ಅವರ ಮನಸ್ಥಿತಿ ಒಂದೇ ಆಗಿರುತ್ತೆ. ಅಂದರೆ ಹಿಂದೂ ಧಾರ್ಮಿಕ ಮೂಲವಾದಿ ಮತ್ತು ಇಸ್ಲಾಮಿಕ್ ಧಾರ್ಮಿಕ ಮೂಲವಾದಿ ಅವರು ತಮ್ಮ ತಮ್ಮ ಧರ್ಮ ಶ್ರೇಷ್ಠ ಅಂತ ಹೇಳ್ತಾ ಇದ್ರು, ಅವರ ಸ್ಟೇಟಸ್ ಏನಿರುತ್ತೆ ಅದು ಪರಸ್ಪರ ಸಮಾನವಾಗಿರುತ್ತೆ. ಸೊ ಆ ಕಾರಣಕ್ಕಾಗಿ ಇದು ಕೊಇನ್ಸಿಡೆನ್ಸ್ ನೋಡಿ, ಒಂದ್ ಕಡೆ RSSನ 100 ವರ್ಷದ ಪಥಸಂಚಲನಗಳು ನಡೀತವೆ. ಆ ಪಥಸಂಚಲನ ನಡೆದಂತ ಬೆಂಗಳೂರಿನ ಘಟನೆ ಇದೆಲ್ಲ ಬಹಳ ನೀವು ಏನ್ ಗೊತ್ತಾ, ಈ ಡಾಟ್ಸ್ಗಳನ್ನ ಇದು ಮಾಡ್ತಾ ಹೋಗ್ಬೇಕು, ಅದರ ಮನಸ್ಥಿತಿಯನ್ನು ಹೇಳುತ್ತೆ. ಸೊ ಗಣವೇಷಧಾರಿಯಾಗಿ ಗ್ರೇಟ್ ನಮ್ಮ ಮುನಿರತ್ನ ಅವರು ನುಗ್ಗಿದ್ದು, ಗಲಾಟೆ ಆಗಿದ್ದು, ತಲೆ ಟೋಪಿ ತೆಗೆದಿದ್ದು ಅಂತ. ಅದಾದ್ಮೇಲೆ ಕೆಲವು ಕಡೆ ಈ RSS ಪಥಸಂಚಲನ ಸಂದರ್ಭದಲ್ಲಿ ಲಾಠಿಗಳನ್ನು ಹಿಡಿದು ಟಕ ಟಕ ಅಂದ್ರೆ ಇವರು ಲಾಠಿಗಳನ್ನ RSSನವ್ರು ಕುಟ್ತಾರೆ, ತಾಲಿಬಾನ್ಗಳು ಬಂದೂಕನ್ನು ಕುಟ್ತಾರೆ. ಅಸ್ತ್ರವೇ, ಲಾಠಿನೂ ಅಸ್ತ್ರ, ಬಂದೂಕು ಅಸ್ತ್ರ, ಆಯ್ತಾ? ಈಗ ಮೂರು ವಿಚಾರಕ್ಕೆ ಬರ್ತೀವಿ. ಸೊ ಏನು ಅಮೀರ್ ಖಾನ್ ಮುತ್ತಗಿಯವರು ಬಂದರು, ಬಂದ ತಕ್ಷಣ ಅವರ ಅಂಬಾಸಿಡರ್ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ರಲ್ಲ, ಅಲ್ಲಿ ಮಹಿಳಾ ಪತ್ರಕರ್ತೆಯನ್ನ ದೂರಕ್ಕಿಡಲಾಯಿತು, ಅವ್ರ ಪ್ರವೇಶ ಇರಲಿಲ್ಲ.
ಬರೋ ಹಾಗಿರಲಿಲ್ಲ. ಇದಕ್ಕೆ ಕಾಂಗ್ರೆಸ್ನ ರಾಹುಲ್ ಗಾಂಧಿ ಅವರು ಪ್ರಶ್ನಿಸಿದ್ರು, ಪ್ರಿಯಾಂಕಾ ಗಾಂಧಿ ಅವರು ಪ್ರಶ್ನಿಸಿದ್ರು. ಆ ಸರ್ಕಾರದ ಡಿಫೆನ್ಸ್ ಏನು? ಇದರಲ್ಲಿ ನಮ್ಮದೇನೂ ಇಲ್ಲ. ಆದರೆ ನಮ್ಮದೇನು ಇಲ್ಲ ಅಂತಂದ್ರೂ ಭಾರತ ಇದರ ಜವಾಬ್ದಾರಿಯನ್ನು ತಗೊಳ್ಳೇಬೇಕಲ್ವಾ? ಯಾಕೆ ಅವ್ರಿಗೆ ಪತ್ರಿಕಾಗೋಷ್ಠಿಯನ್ನ ನಡೆಸೋಕೆ ಅವಕಾಶ ಕೊಡಬೇಕಿತ್ತು ಕೊಡಬಾರ್ದಿತ್ತು ಅನ್ನೋದು ಡಿಫ್ರೆಂಟ್ ಇಶ್ಯೂ. ಆದರೆ ರೆಡ್ ಕಾರ್ಪೆಟ್ ಸ್ವಾಗತ ಏನಿದೆ, what it indicates? ನೀವು ಯಾವುದೋ ಜನತಂತ್ರವಾದಿ ಅಥವಾ ಇನ್ನಾದೋ ದೇಶದವರಿಗೆ ನೀವು ರೆಡ್ ಕಾರ್ಪೆಟ್ ಸ್ವಾಗತವನ್ನು ನೀಡಿದ ಹಾಗೆ ತಾಲಿಬಾನ್ ಅವರಿಗೆ ನೀವು ರೆಡ್ ಕಾರ್ಪೆಟ್ ಒಂದು ಸ್ವಾಗತವನ್ನು ಕೋರ್ತೀರಿ ಅಂತಂದ್ರೆ ನೀವು ತಾಲಿಬಾನ್ ಸಂಸ್ಕೃತಿಯನ್ನು ಪುರಸ್ಕರಿಸಿದಂತೆ ಆಗಲ್ವ? ಅವರ ಬಂದೂಕನ್ನ, ಅವರ ಮಹಿಳಾ ವಿರೋಧಿ ನೀತಿಯನ್ನ, ಮನುಷ್ಯ ವಿರೋಧಿ ನೀತಿಯನ್ನ ಪುರಸ್ಕರಿಸಿದಂತೆ ಆಗುವುದಿಲ್ವಾ? ಅದಾದ್ಮೇಲೆ ಭಾರತದ ವಿದೇಶಾಂಗ ಸಚಿವರು ಮತ್ತು ಅಮೀರ್ ಖಾನ್ ಮುತ್ತಗಿಯವರ ಹಸ್ತಲಾಘವ ಇದೆಯಲ್ಲ, ಅದು ಏನ್ ತೋರಿಸುತ್ತೆ? ಸ್ನೇಹವನ್ನು ತೋರಿಸುತ್ತೆ ಅಲ್ವಾ? ನಾವು ಯಾರು ಕಂಡ್ ಕಡೆಯವ್ರಿಗೆ ಶೇಕ್ ಹ್ಯಾಂಡ್ ಮಾಡಲ್ಲ, ಕೈ ಕೊಡಬಹುದು, ಶೇಕ್ ಹ್ಯಾಂಡ್ ಮಾಡಲ್ಲ ಅಲ್ವಾ? ಆ ಶೇಕ್ ಹ್ಯಾಂಡ್ ಮಾಡೋದು ಅಪ್ಪಿಗೆ ಒಂದು ಆಗಿಲ್ಲ. ಇಲ್ಲಿದ್ರು ಹೋಗಿ ಪಡಕ್ಕಂತ ಹಿಡ್ಕೊಂಡು ಅಪ್ಕೊಬಿಡ್ತಿದ್ರು ಮುಲ್ಲಾ ಅಮೀರ್ ಖಾನ್ ಅಲ್ವಾ? ಸೊ ಅದು ಒಂದು ಆಗಿಲ್ಲ. ಉಳಿದಂತೆ ಈ ಹಸ್ತಲಾಘವ, you see that Taliban ಏನಿದೆ, ತಾಲಿಬಾನ್ ಅನ್ನ ವಿಶ್ವವೇ ಇನ್ನೂ ರಿಕಗ್ನೈಸ್ ಮಾಡದಿರುವಾಗ, ಯುನೈಟೆಡ್ ನೇಷನ್ಸು ಅವರಿಗೆ ಪ್ರವಾಸ ಮಾಡೋದಕ್ಕೆ ನಿಷೇಧ ಇದ್ದಾಗ ನಾವು ವಿಶೇಷವಾದಂತಹ ಅನುಮತಿಯನ್ನ ಪಡೆದು ಅವರನ್ನ ಕರೆಸಿ ಅವರಿಗೆ ರಾಜಾತಿಥ್ಯವನ್ನು ನೀಡಿ ಅದರ ಅಗತ್ಯ ಏನಿತ್ತು? ಅದರ ಜೊತೆಗೆ ಈಗ ಭಾರತ ಅಫ್ಘಾನಿಸ್ತಾನವನ್ನ ಮನ್ನಣೆ ನೀಡುವ ಹಂತಕ್ಕೆ ಬಂದು ತಲುಪಿದೆ, ಅದು ಯಾಕೆ? ಸೊ ಇದನ್ನು ನಾವು ಡಿಫ್ರೆಂಟ್ ಆಗಿ ನೋಡೋಣ. ಸೊ ಈ ಜಿಯೋ ಪಾಲಿಟಿಕ್ಸ್ ದೃಷ್ಟಿಯಿಂದ ನಮಗೆ ಅಫ್ಘಾನಿಸ್ತಾನದ ಸ್ನೇಹ ಬೇಕು ಅಂತ ಇರ್ಬೋದು. ನಾನು ಡಿನೈ ಮಾಡಲ್ಲ. ಹೌದು, ಎಸ್, ಪಾಕಿಸ್ತಾನ ಮಧ್ಯ ಇದೆ, ಅಫ್ಘಾನಿಸ್ತಾನ ಸ್ನೇಹ ಬೇಕು. ಅಫ್ಘಾನಿಸ್ತಾನದ ಮೇಲೆ ನಾವು ಬಿಲಿಯನ್ ಗಟ್ಟಲೆ ಹಣವನ್ನು ಅಲ್ಲಿ ಇನ್ವೆಸ್ಟ್ ಮಾಡಿದ್ದೀವಿ. I agree, I don't deny. Strategically it is correct. Strategically ನೀವು ಕರೆಕ್ಟ್ ಅಂತಾದರೆ ಆ ಸ್ಟ್ರಾಟಜಿಯನ್ನು ನೀವು ರೂಪಿಸುವವರಿಗೆ ನಿಮಗೆ ಸ್ಟ್ರಾಟಜಿ ಮುಖ್ಯವೋ ತಾಲಿಬಾನ್ ಪ್ರತಿನಿಧಿಸುವಂತಹ ವ್ಯಾಲ್ಯೂಸ್ಗಳು, ಮೌಲ್ಯಗಳು, ಮಹಿಳಾ ವಿರೋಧಿ ನೀತಿ ಅದು ಮುಖ್ಯವೋ? ಈ ಪ್ರಶ್ನೆಗೆ ನಾವು ಉತ್ತರ ಕಂಡುಕೊಳ್ಳಬೇಕಾಗಿದೆ. ನೀವು ಸ್ಟ್ರಾಟಜಿ ಮುಖ್ಯ ಅಂತಾದರೆ ನೀವು ಎಲ್ಲ ವಿಚಾರದಲ್ಲೂ ನಿಮಗೆ ಸ್ಟ್ರಾಟಜಿ ಮಾತ್ರ ಮುಖ್ಯವೇ ಹೊರತು ಇನ್ನೇನು ಅಲ್ಲ, ಯಾವುದೇ ಮೌಲ್ಯ ಸಿದ್ಧಾಂತ ಅಲ್ಲ ಅನ್ನೋದು ಒಪ್ಕೋಬೇಕಲ್ವಾ? ಅದರ ಜೊತೆಗೆ BJP ಇಂದಿನ ಮತ್ತು ಮೋದಿಯವರ ಸರ್ಕಾರ, ನೀವು ತಾಲಿಬಾನಿಗಳು ಅಂತ ಕಾಂಗ್ರೆಸ್ಸಿಗೆ ಬಾಯಿ ಬಂದ ತಾಲಿಬಾನ್ ಸಂಸ್ಕೃತಿ, ನೀವು ಹಳೆ ಆ ಯೋಗಿ ಆದಿತ್ಯನಾಥ್ ಅನ್ನುವ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಹೇಳಿಕೆಗಳನ್ನ ನೋಡಿ, ಪ್ರತಿ ಹಂತದಲ್ಲೂ ತಾಲಿಬಾನಿ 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 ಅಂತ ಹೇಳ್ತಿದ್ರಲ್ಲ. ಸೊ ಇಂಡಿಯಾದ ಮುಸ್ಲಿಮರಿಗೆ ತಾಲಿಬಾನಿಗಳು ತಾಲಿಬಾನಿಗಳು ಅಂತ ನೀವು ಬಳಸ್ತೀರಲ್ವಾ? ಒಂದು ನಿಮಿಷ ನಿಮ್ಗೆ ಶೇಮ್ ಆಗಲ್ವಾ? ಮರ್ಯಾದೆ ಆಗಲ್ವಾ? ಇಂಡಿಯಾದ ಮುಸ್ಲಿಂ ಎಲ್ಲರಿಗೂ, ಯಾವೊಬ್ಬ ಮುಸ್ಲಿಂ ಕಂಡ್ರು ಅವ್ನು ತಾಲಿಬಾನಿ ಕಂಡ್ರಿ. ಇಂಡಿಯಾದ ಮುಸ್ಲಿಮರಿಗೂ ತಾಲಿಬಾನಿಗೂ ಏನ್ರಿ ಸಂಬಂಧ ಇದೆ? ಭಾರತೀಯ ಮುಸ್ಲಿಂನಲ್ಲಿ ಹರಿಯೋದು ಭಾರತದ ರಕ್ತ ಕಣ್ರಿ. ಅವರ ತಾತಂದಿರೋ ಮುತ್ತಾತಂದಿರೋ ಹಿಂದೂ ಧರ್ಮವನ್ನು ಬಿಟ್ಟು ಇಸ್ಲಾಂ ಸ್ವೀಕರಿಸಿದವರು. ಅವರು ಇನ್ಯಾವುದೋ ದೇಶದಿಂದ ಬಂದವರು. ಅವರ ಜೀನ್ಸ್ ನೋಡಿ, ಅವರೆಲ್ಲ ಅರಬ್ ಕಂಟ್ರಿಯಿಂದ ಬಂದವರಲ್ಲ, ಇಂಡಿಯನ್ಸ್, they are Indians, ಭಾರತೀಯರು ಅವರು. ಇಲ್ಲಿ ಜಾತಿ ವ್ಯವಸ್ಥೆ, ಶೋಷಣೆ, ಇನ್ನೊಂದು ಧಾರ್ಮಿಕ ಅಸಮಾನತೆ, ಇದನ್ನು ನೋಡಿ ಇಸ್ಲಾಮಿಗೆ ಅವ್ರು ಕನ್ವರ್ಟ್ ಆದ ಜನ. ಅವ್ರಿಗೆ ಪ್ರತಿ ನೀವು ತಾಲಿಬಾನಿಗಳು ತಾಲಿಬಾನಿಗಳು, ಪ್ರತಿಯೊಬ್ಬ ಮುಸ್ಲಿಮನ್ನು ತಾಲಿಬಾನಿಗಳಂತೆ ನೋಡುವ ನೀವು ಈಗ ಯಾವ ಮುಖ ಇಟ್ಟುಕೊಂಡು ತಾಲಿಬಾನಿ ವಿದೇಶಾಂಗ ಸಚಿವರನ್ನ ಕರೆದು ಅವರಿಗೆ ರಾಜಾತಿಥ್ಯವನ್ನು ನೀಡ್ತೀರಿ? Don't you think it's a double game, a double standard? ಇದು ನಿಮ್ಗೆ ಡಬಲ್ ಸ್ಟ್ಯಾಂಡರ್ಡ್ ಅಲ್ವಾ ನಿಮಗೆ? CT Ravi ಉತ್ತರ ಕೊಡಬೇಕು ಇದಕ್ಕೆ. ಪ್ರತಿ ಹಂತಕ್ಕೂ ತಾಲಿಬಾನಿ ತಾಲಿಬಾನ ಬಂದಲ್ಲ, ಮೋದಿಗೆ ತಾಲಿಬಾನಿ ಮೋದಿ ಅಂತೀರ, ಅಮಿತ್ ಶಾಗೆ ತಾಲಿಬಾನಿ ಅಮಿತ್ ಶಾ ಅಂತೀರಾ, ಜೈಶಂಕರ್ಗೆ ತಾಲಿಬಾನಿ ಜೈಶಂಕರ್ ಅಂತೀರಾ? ಉತ್ತರ ಕೊಡ್ಬೇಕಲ್ಲ, ಜನರ ಮುಂದೆ ಉತ್ತರ ಇಡಬೇಕಲ್ವಾ? ನಿಮ್ಮ ಸ್ಟ್ರಾಟಜಿ ಏನಿದೆ? ನೀವು ಸ್ಟ್ರಾಟಜಿಯನ್ನ ಮೀರಿ ಯೋಚನೆ ಮಾಡುವ ದೇಶಭಕ್ತರಲ್ವಾ ನೀವು, ಅಲ್ವಾ? ಈಗ ಇದು ಸ್ಟ್ರಾಟಜಿಕಲಿ ನೀವು ಇದನ್ನ ಮಾಡೋದಕ್ಕೆ ಹೋದ್ರಿ ಅಂದ್ರೆ ನಿಮ್ಮ ಚಿಂತನೆ, ನಿಲುವೆ ಮತ್ತು ಅನುಷ್ಠಾನದಲ್ಲಿ ವ್ಯತ್ಯಾಸ ಇಲ್ವಾ? ಆದರೆ ನೀವು ಪ್ರಶ್ನೆ ಕೇಳುವುದಕ್ಕೆ ನೀವು ಈಗ ಇನ್ನೇನೇ ಹೇಳಿಕೆ ಕೊಡ್ತೀರಿ, ನನ್ಗೆ ಗೊತ್ತು. BJP ಇದನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಅದಕ್ಕೊಂದು ಟೀಮ್ ಇಟ್ಟಿದ್ದಾರೆ, ಪೇಡ್ ಪೀಪಲ್ ಆದ ಇದು ಅಲ್ವಾ? ಸೊ ಯಾವತ್ತೂ ಕೂಡ ಧಾರ್ಮಿಕ ಮೂಲಭೂತವಾದ ಏನಿದೆ ಅದು ಅಪಾಯಕಾರಿ. ಸಂಘ ಪರಿವಾರ ನೋಡಿ, ಸಂಘ ಪರಿವಾರ ಇವತ್ತೇ ಏನೋ 100 ವರ್ಷಕ್ಕಂತೆಲ್ಲ ಆಚರಣೆ ಮಾಡ್ತಿದ್ದಾರಲ್ಲ, ಆ ಸಂಘ ಪರಿವಾರದ ಮೂಲ ಯಾವುದಿದೆ? ಗೋಡ್ಸೆವಾದ ಅಲ್ವಾ? ಗಾಂಧಿಯನ್ನ ಹತ್ಯೆ ಮಾಡಿದ್ದಲ್ವಾ? ಅದೇ ಅದರ ಮೂಲ ಸೆಲೆ ಅಲ್ವಾ ಅದು ಸಂಘ ಪರಿವಾರದ್ದು. ಈಗ ದೇಶಭಕ್ತದ ಮುಖವಾಡ ಧರಿಸಿ ಹಿಂಸೆ ಮಾಡ್ತಾ ಹೋದ್ರೆ ನೀವು, ಅಫ್ಘಾನಿಸ್ತಾನ ತಾಲಿಬಾನ್ಗಳು ಮಾಡ್ತಾ ಇರೋದು ಅದೇ, ಅವ್ರ ದೇಶಭಕ್ತಿ, ಅವ್ರ ಧಾರ್ಮಿಕ ಮೂಲಭೂತವಾದ ಅಲ್ವಾ? ನಾವು ಧಾರ್ಮಿಕ ಮೂಲಭೂತವಾದವನ್ನ ಪ್ರತಿಪಾದನೆ ಮಾಡೋದಿದ್ರೆ ಅಫ್ಘಾನಿಸ್ತಾನದ ತಾಲಿಬಾನಿಗಳು ಧಾರ್ಮಿಕ ಮೂಲಭೂತವಾದವನ್ನೇ ಮಾಡ್ತಾರೆ. ಎರಡರ ನಡುವೆ ವ್ಯತ್ಯಾಸ ಏನಿದೆ? ಹಿಂದೂ ಧಾರ್ಮಿಕ ಮೂಲಭೂತವಾದ ಉನ್ನತವಾದದ್ದು, ಇಸ್ಲಾಂ ಮೂಲಭೂತವಾದ ಉನ್ನತವಾದದ್ದಲ್ಲ, ಕೆಳದರ್ಜೆದು. ಸೊ ಹಿಂದೂ ಮೂಲಭೂತವಾದ ಮೂಲಕ ಹಿಂಸೆಯನ್ನ ಮಾಡಿದರೆ ಸರಿ ಅದು. ಇಸ್ಲಾಮಿಕ್ ಮೂಲಭೂತವಾದ ಮೂಲಕ ತಾಲಿಬಾನಿ ಸಂಸ್ಕೃತಿಯ ಮೂಲಕ ಹಿಂಸೆ ಮಾಡಿದ್ರೆ ತಪ್ಪು ಅಂತ ಹೇಗೆ ಡಿಫೆಂಡ್ ಮಾಡ್ತೀರಿ? ಹೇಗೆ ಡಿಫೆಂಡ್ ಮಾಡ್ತೀರಿ ಹೇಳಿ? ನೀವಿರುವ ವ್ಯತ್ಯಾಸ ಲಾಠಿ ಮತ್ತು ಬಂದೂಕು. ಲಾಠಿ ಕೂಡ ಹಿಂಸೆ, ನಾನು ಹೇಳ್ತಾ ಇದ್ದೀನಿ. AK-47 ಈಗ ಲಾಠಿ ಇರುವವರು ನಂತರ AK-47 ಹೋಗಲ್ಲ ಅಂತ ಹೇಗೆ ಹೇಳೋದು? ಈಗಾಗಲೇ ಹಲವು ಸಂದರ್ಭದಲ್ಲಿ ಆ ರಾಮ್ ಸೇನೆಯವರು, ಬಜರಂಗ್ ಬಲದವರು ಶಸ್ತ್ರಾಸ್ತ್ರ ತರಬೇತಿಯನ್ನು ಕೊಡ್ತಾ ಇರುವ ವರದಿಗಳು ಬಂದಿಲ್ಲ. ಆ ಮುತಾಲಿಕ್ಕು ಪುತಾಲಿಕ್ಕು ಅವರೆಲ್ಲ ಎಲ್ಲ ಬೆಳಗಾವಿ ಸಮೀಪ ಶಸ್ತ್ರಾಸ್ತ್ರ ತರಬೇತಿ ಕೊಡ್ತಿರೋದು ಬಂದಿದೆ. ಅಂದ್ರೆ ನಾವೀಗ ತಾಲಿಬಾನಿ ಸಂಸ್ಕೃತಿ ಮತ್ತು ಭಾರತದಲ್ಲಿರಬಹುದಾದ ಹಿಂದೂ ಮೂಲಭೂತವಾದ ಏನಿದೆ ಅವೆರಡನ್ನೂ ಕೂಡ ವಿಶ್ಲೇಷಿಸಬೇಕಾದ ಒಂದು ಸ್ಥಿತಿಗೆ ಬಂದು ತಲುಪಿದ್ದೇವೆ. ಅಂದರೆ ಇದು ಯಾಕೆ ಸಾಧ್ಯ ಆಗುತ್ತೆ ಅಂದರೆ, ನಮ್ಮ ಮನಸ್ಸಿನ ಒಳಗಡೆ ಧಾರ್ಮಿಕ ಮೂಲಭೂತವಾದದ ಬಗ್ಗೆ ಪ್ರೀತಿ ಇದ್ರೆ ನಾವು ತಾಲಿಬಾನಿಗಳನ್ನು ಪ್ರೀತಿಸ್ತೀವಿ ಮತ್ತು ತಾಲಿಬಾನಿ ಮನಸ್ಥಿತಿ ಇದೆಯಲ್ಲ ಅದು ನಮ್ಮ ಒಳಗಡೆ ಇರುತ್ತೆ. ತಾಲಿಬಾನಿ ಅನ್ನುವುದು ಕೇವಲ ಇಸ್ಲಾಮಿಗೆ ಮಾತ್ರ ಸೀಮಿತ ಆದದ್ದಲ್ಲ. It is a state of mind. ಧರ್ಮದ ಮೂಲಕ ಮಹಿಳೆಯರ ಹಕ್ಕನ್ನು ಕಸಿಯುವುದು, ಮಾನವ ಹಕ್ಕುಗಳನ್ನು ಕಸಿಯುವುದು, ಜನತಂತ್ರದ ಮೌಲ್ಯಗಳನ್ನು ಕಸಿಯುವುದು ಮತ್ತು ತಮ್ಮ ಧರ್ಮವನ್ನು ಯಾರು ವಿರೋಧಿಸ್ತಾರೆ ಅವ್ರನ್ನ ಕಚ್ ಕಚ ಕಚ್ ಕಚ್ ಕಚ ಕಚ್ ಮುಗಿಸೋದು, ಅದೇ ಧಾರ್ಮಿಕ ಮೂಲಭೂತವಾದ. ಆ ಮುಗಿಸುವುದಕ್ಕೆ ಬೇರೆ ಬೇರೆ ದಾರಿಗಳನ್ನು ಅನುಸರಿಸ್ತಾ ಹೋಗೋದು. ಕೆಲವೊಮ್ಮೆ ನೀವು ಲಾಠಿ ಬಳಸ್ಬೋದು, ಕೆಲವೊಮ್ಮೆ AK-47 ಬಳಸ್ಬೋದು, ಕೆಲವೊಮ್ಮೆ ಅದು ಯಾವುದು ಬಳಸದೆ ಮಾನಸಿಕವಾಗಿ ಕುಗ್ಗಿಸ್ತಾ ಕುಗ್ಗಿಸ್ತಾ ಒಂದು ಸಮುದಾಯವನ್ನ ಫಿನಿಶ್ ಮಾಡೋದು, ಅದನ್ನು ಮಾಡ್ಬೋದು. ಯಾವ್ದು ಬೇಕಾದ್ರೂ ಇದರ ನಡುವೆ ವ್ಯತ್ಯಾಸ ಇಲ್ಲ. ನೀವು ಯಾವ ಅಸ್ತ್ರವನ್ನ ಬಳಸ್ತೀರಿ ಅನ್ನೋದರ ಮೇಲೆ ಹಿಂಸೆಯ ಪ್ರಮಾಣ ನಿರ್ಧಾರ ಆಗಲ್ಲ. ಸೊ ಹಿಂಸೆಯನ್ನ ಪ್ರಚೋದಿಸ್ತಾ ಅದರ ಜೊತೆಗೆ ತಮ್ಮ ಧರ್ಮದ ಶ್ರೇಷ್ಠತೆಯನ್ನ ಇಟ್ಕೊಂಡು ನಡೆಯುವ ನಡವಳಿಕೆ ಇದೆಯಲ್ಲ, ತಮ್ಮ ಧರ್ಮವೇ ಶ್ರೇಷ್ಠ, ಅದೇ ತಾಲಿಬಾನಿ ಮನಸ್ಥಿತಿ. ನನ್ನ ಧರ್ಮವೇ ಶ್ರೇಷ್ಠ, ಇನ್ಯಾವ ಧರ್ಮವೂ ಕನಿಷ್ಠ. ಈ ವಿಶ್ವದಲ್ಲಿ ನನ್ನ ಧರ್ಮ ಮಾತ್ರ ಇರುತ್ತೆ. ನನ್ನ ಧರ್ಮವನ್ನ ಯಾರು ಒಪ್ಪಲ್ಲ ಅವ್ರನ್ನ ನಾವು ಫಿನಿಶ್ ಮಾಡ್ತೀವಿ. ಇದು ಮೂಲ ಸ್ಥಿತಿ. ಆದ್ದರಿಂದ ಇಡೀ ಭಾರತದ ರಾಜತಾಂತ್ರಿಕ ಇತಿಹಾಸದಲ್ಲಿ ಯಾವತ್ತೂ ಹೀಗೆ ನಡೆದಿರಲಿಲ್ಲ. ಇದೇ ತಾಲಿಬಾನಿಗಳು ಏನಿದ್ದಾರೆ ಅವರ ಇತಿಹಾಸಗಳು ಪ್ರತಿಯೊಂದು ನಮಗೆ ಗೊತ್ತು. ಈಗ ತಾಲಿಬಾನಿಗಳು ಮತ್ತು ನಮ್ಮವರು ಏನಿದ್ದಾರೆ ಅವರು ಬಾಯಿ ಬಾಯಿ, ಹಮ್ ತುಮ್ಕೋ ತುಮ್ ಹಮ್ಕೋ, ಮಾರೋ ಗೋಲಿ, ಮಾರೋ ಮಾರೋ ಮಾರೋ, ನೈತೋ ಖತಮ್ ಕರೋ, ಟಕ್ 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 ಆ ಸ್ಥಿತಿಗೆ ಬಂತಲ್ಲಿ. ಅಂದರೆ ನಾನು ಭಾಳ ಸಂದರ್ಭದಲ್ಲಿ ಹೇಳಿದಾಗ ಹೇಳ್ತೇನೆ, ನಮ್ಮ ವಿದೇಶಾಂಗ ನೀತಿಗೆ ಒಂದು ಸ್ಥಿರತೆ ಇಲ್ಲ, ಏನೂ ಇಲ್ಲ. ಇಡೀ ವಿದೇಶಾಂಗ ನೀತಿಯ ಸೆಂಟರ್ ಪಾಯಿಂಟ್ ಅಂದರೆ ಪಾಕಿಸ್ತಾನ ವಿರೋಧ ಮಾತ್ರ, ಇನ್ನು ಯಾವುದೂ ಇಲ್ಲ. ಪಾಕಿಸ್ತಾನವನ್ನ ಸೆಂಟ್ರಿಕ್ ಆದ ಈ ವಿದೇಶಾಂಗ ನೀತಿ ಇದೆಯಲ್ಲ, ಅದು ದೇಶಕ್ಕೆ ಒಳ್ಳೇದು ಮಾಡಲ್ಲ. ನಿಮಗೆ ಇಲೆಕ್ಷನ್ ಗೆಲ್ಲೋದಕ್ಕೆ ಪಾಕಿಸ್ತಾನ ಬೇಕು, ಅದಾದ ಮೇಲೆ ಇಲೆಕ್ಷನ್ ಗೆಲ್ಲುವುದಕ್ಕೆ ಜನರ ಬೆಂಬಲ ಪಡೆಯುವುದಕ್ಕೆ ಪಾಕಿಸ್ತಾನ ಬೇಕು. ಈಗ ಪಾಕಿಸ್ತಾನಕ್ಕೆ ಯು ಸಿ, ಪಾಕಿಸ್ತಾನದ ವಿರುದ್ಧ ನಮ್ಗೆ ಅಫ್ಘಾನಿಸ್ತಾನ ಇದ್ದರೆ ಒಳ್ಳೆಯದು ಅನ್ನೋದಕ್ಕೆ ಇದು. ಸೊ ಇಡೀ ವಿದೇಶಾಂಗ ನೀತಿಯನ್ನ ಈಗ ನೋಡಿದ್ರೆ, ಈಗ ಇವನ್ ಅಮೀರ್ ಖಾನ್ ಮುತ್ತಕಿ ಅವರ ಜೊತೆ ನಮ್ಮ ಇವರೇನಿದ್ದಾರೆ, ಗ್ರೇಟ್ ಸ್ಪೈ ಇದಾರಲ್ಲ ಅಜಿತ್ ದೋವಲ್, ಅವರು ಮೀಟ್ ಮಾಡ್ತಿದ್ದಾರೆ. ಮೀಟ್ ಇವತ್ತು ಮಾಡ್ತಾರೆ, ಯಾವ ಮಾಡ್ತಾರೆ ಗೊತ್ತಿಲ್ಲ. ಸೊ ಇಡೀ ಭಾರತದ ವಿದೇಶಾಂಗ ನೀತಿಯನ್ನ ಈಗ ನೋಡಿದರೆ ಅಜಿತ್ ದೋವಲ್ ಅವರು ರೂಪಿಸ್ತಾ ಇದ್ದಂಗೆ ಕಾಣುತ್ತೆ. ಒಬ್ಬ ಸ್ಪೈ ರೂಪಿಸುವ ವಿದೇಶಾಂಗ ನೀತಿ ಇದೆಯಲ್ಲ, ಅದು ಎಷ್ಟರ ಮಟ್ಟಿಗೆ ಸರಿ? ಅದರ ನಾವು ಹಲವು ಇದೆ, ನಾನು ಮಾತನಾಡಿದ್ದೇನೆ. There is a rift between Jaishankar and Ajit Doval. ಆದರೆ ಮೋದಿ ಅತಿ ಹೆಚ್ಚಾಗಿ ಅಜಿತ್ ದೋವಲ್ ನಂಬ್ತಾರೆ, ಇನ್ನು ಯಾರನ್ನೂ ನಂಬಲ್ಲ. ಅದು ಯಾಕೆ ಅನ್ನೋದು ಗೊತ್ತಿಲ್ಲ, ಅದು ಕುತೂಹಲಕರ. ಒಟ್ಟಾರೆ ಸೊ ಈ ಒಂದು ಬೆಳವಣಿಗೆ ಏನಿದೆ, ಮುಲ್ಲಾ ಅಮೀರ್ ಖಾನ್ ಮುತ್ತಗಿಯವರ ಭಾರತದ ಪ್ರವಾಸ ಏನಿದೆ, ಅದು ಎಲ್ಲ ಧಾರ್ಮಿಕ ಮೂಲಭೂತವಾದಿಗಳು ಒಂದೇ, ಎಲ್ಲ ಧಾರ್ಮಿಕ ಮೂಲಭೂತವಾದಿಗಳು, ಎಲ್ಲ ಧರ್ಮದ ಮೂಲಭೂತವಾದಿಗಳೇನಿರ್ತಾರೆ ಅವರು ಹಿಂಸೆಯನ್ನು ಪ್ರೀತಿಸ್ತಾರೆ, ಅವರು ಸಾವನ್ನು ಪ್ರೀತಿಸ್ತಾರೆ, ಅವರು ರಕ್ತ ಹರಿಯುವುದು ಬೇಕಾಗಿದೆ. ರಕ್ತ ಹರಿತಾನೆ ಇದ್ದಾಗ ಮಾತ್ರ ಅವರು ತಮ್ಮ ಕೈಲಿ ಅಧಿಕಾರ ಇರುತ್ತೆ ಅಂತ ನಂಬ್ತಾರೆ. ಅವರು ಇನ್ನೊಂದು ಧರ್ಮದ ಬಗ್ಗೆ ಗೌರವವಾಗಲಿ ಸಹಿಷ್ಣುತೆಯಾಗಲಿ ಯಾವುದೂ ಇರಲ್ಲ. ಇದು ಬಹಳ ದುಃಖಕರವಾದ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.